Hi everyone, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ಎಳ್ನೀರು ಬಗ್ಗೆ ತಿಳಿಸ್ಕೊಡ್ತೀನಿ. ಇದರಿಂದ ಏನೇನು ಉಪಯೋಗ ಅನ್ನೋದನ್ನು ನೋಡ್ಕೊಂಡು ಬರೋಣ ಬನ್ನಿ. ನಾವು ಪ್ರತಿನಿತ್ಯ ಬೆಳಗ್ಗೆ ಎದ್ದು ನಾವು ಎಳ್ನೀರನ್ನ ಕುಡಿದ್ರೆ ನಮ್ಮ ಆರೋಗ್ಯ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ ನಿಮಗೆ? ಸೊ ಪ್ರತಿನಿತ್ಯ ನಾವು ಎಳ್ನೀರನ್ನ ಕುಡಿಬೇಕು. ಸೊ ಕುಡೀರಿ, ನೀವು ಆ ರಿಸಲ್ಟ್ನ ನೋಡ್ತೀರಾ. ಫಸ್ಟ್ನೇದಾಗಿ ನಮ್ಮ ತೂಕನ ನಾವು ಹೇಗೆ ಇಳಿಸ್ಕೋಬೋದು ಅಂದರೆ, ಪ್ರತಿನಿತ್ಯ ಬೆಳಗ್ಗೆ ನಾವು ಎಳ್ನೀರು ಕುಡಿಯೋದ್ರಿಂದ ನಮ್ಮ ತೂಕನ ಈಸಿಯಾಗಿ ಇಳಿಸ್ಕೋಬೋದು. ಯಾವುದೇ ರೀತಿ ಮೆಡಿಸಿನ್ಸ್, ಡಯಟ್ ಏನೇ ಮಾಡಬೇಕಂದ್ರೂ ನೀವು ಫಸ್ಟ್ ಎಳ್ನೀರು ಕುಡೀರಿ. ಸೊ ಅದರಿಂದ ನಿಮಗೆ ರಿಸಲ್ಟ್ ಸಿಗುತ್ತೆ. ಅದಾದ ನಂತರ ಕಿಡ್ನಿ ಸ್ಟೋನ್. ಕಿಡ್ನಿ ಸ್ಟೋನಿಗೆ ನಿಮಗೆ ಯಾವುದೇ ರೀತಿ ಸಂಬಂಧಪಟ್ಟಿದ್ದು ಏನೇ ಒಂದು ಕಾಯಿಲೆ ಇದ್ದರೂ ನಿಮ್ಗೆ ಅದು ಕಡಿಮೆ ಮಾಡ್ತಾ ಬರುತ್ತೆ ನಿಮಗೆ. ಸೊ ಏನೇ ಒಂದು ಕಲ್ಲಿರ್ಬೋದು, ಯಾವುದೇ ಒಂದು ರೀತಿ ಪ್ರಾಬ್ಲಮ್ಸ್ ಇದ್ದರೆ ನಿಮಗೆ ಕಿಡ್ನಿ ಇದರಲ್ಲಿ ನಿಮಗೆ ಬೇಗ ಕಡಿಮೆ ಆಗುತ್ತೆ. ಅದಾದ ನಂತರ ನಿಮಗೆ ಹೃದಯ ಸಂಬಂಧ ಕಾಯಿಲೆ ಏನಾದ್ರು ಇತ್ತು ಅಂದರೆ, ಮತ್ತು ಹೃದಯಕ್ಕೆ ಆರೋಗ್ಯ ತುಂಬಾ ಆರೋಗ್ಯಕರವಾಗಿರುತ್ತೆ ಈ ಎಳನೀರು. ಸೊ ಅದಾದ ನಂತರ ನಿಮಗೆ ಡೈಜೆಷನ್ ಪ್ರಾಬ್ಲಮ್ಮು, ಜೀರ್ಣಕ್ರಿಯೆಗೆ ತುಂಬಾ ಒಳ್ಳೆಯದು ಇದು. ಇದನ್ನು ನೀವು ಬೆಳಗ್ಗೆ ಎದ್ದು ಕುಡಿಯೋದ್ರಿಂದ ನಿಮಗೆ ಅದು ತುಂಬಾ ಒಳ್ಳೆಯದಾಗುತ್ತೆ ಮತ್ತು ರೋಗ ನಿರೋಧಕ ಶಕ್ತಿ ತುಂಬಾ ಹೆಚ್ಚಾಗುತ್ತೆ. ಅದಾದಮೇಲೆ ನಿಮಗೆ ಯೂರಿನರಿ ಟ್ರ್ಯಾಕ್ ಇನ್ಫೆಕ್ಷನ್ ಏನಾದ್ರು ಇತ್ತು ಅಂದರೆ ತುಂಬ ಬೇಗ ಕಡಿಮೆ ಮಾಡುತ್ತೆ. ಅದಾದ ನಂತರ ನಿಮಗೆ ಸುಸ್ತು, ಟಯರ್ಡ್ ಇತ್ತು ಅಂತ ಅಂದರೆ, ನಿಮಗೆ ಯಾವುದೇ ರೀತಿ ಟೆನ್ಷನ್, ಸ್ಟ್ರೆಸ್ ಎಲ್ಲ ಇತ್ತು ಅಂದರೆ ನಿಮಗೆ ಕಡಿಮೆ ಮಾಡುತ್ತೆ ಈ ಎಳ್ನೀರು ಕುಡಿಯೋದ್ರಿಂದ. ಅದಾದ ನಂತರ ನಿಮ್ಮ ಚರ್ಮನೂ ಅಷ್ಟೇ ತುಂಬಾ ಚೆನ್ನಾಗಿ ಹೊಳೆಯುತ್ತೆ ನಿಮ್ಮ ಚರ್ಮ. ಮತ್ತು ಕೂದಲು ಅಷ್ಟೇ ಸಾಫ್ಟ್ ಆಗೋದಿರ್ಬೋದು, ಚೆನ್ನಾಗಿ ಬೆಳವಣಿಗೆ ಇರ್ಬೋದು, ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಈ ಎಳ್ನೀರನ್ನ ಟ್ರೈ ಮಾಡಿ. Thank you.